ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಭ್ರಮರಾಂಬ ಸಮೇತ ಶ್ರೀ ಮಲ್ಲಿಕಾರ್ಜುನ ದೇವರು ಹಾಗೂ ಕೊಪ್ಪಳ ಮಠದ ಶ್ರೀ ಗವಿಸಿದ್ದೇಶ್ವರ ದೇವರನ್ನು ಮನದಲ್ಲಿ ಸ್ಮರಿಸುತ್ತಾ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಪೂಜ್ಯರೇ ಹಾಗೂ ಎಲ್ಲ ಗಣ್ಯರಿಗೂ ನನ್ನ ಬುಡಮುಟ್ಟು ನಮಸ್ಕಾರಗಳು. ಮತ್ತು ಈ ಒಂದು ಸಮಾರಂಭದಲ್ಲಿ ಪಾಲ್ಗೊಂಡಂತಹ ಎಲ್ಲ ನನ್ನ ಅಕ್ಕ ತಂಗಿಯರೇ ಹಾಗೂ ಅಣ್ಣ ತಮ್ಮಂದಿರಿಗೂ ಕೂಡ ನಮಸ್ಕಾರಗಳು. ನನ್ನ ಹೆಸರು ದೀಪಾ, ನಮ್ಮ ಯಜಮಾನ್ರ ಹೆಸರು ರವಿಕುಮಾರ್ ಲದ್ದಿ ಅಂತ. ನಾನು ಕೆಲವೊಂದಿಷ್ಟು ಮನೆಯಲ್ಲೇ ಸಿಗುವಂತಹ ಪದಾರ್ಥಗಳನ್ನು ಮತ್ತು ಆಯುರ್ವೇದದ ಪದಾರ್ಥಗಳನ್ನು ಉಪಯೋಗಿಸ್ಕೊಂಡ್ಬಿಟ್ಟು ಒಂದು ಚೂರ್ಣವನ್ನು ರೆಡಿ ಮಾಡಿದ್ದೀನಿ. ಸೊ ಆ ಒಂದು ಚೂರ್ಣವನ್ನು ರೆಡಿ ಮಾಡಲಿಕ್ಕೆ ನಾನು ಎಷ್ಟು ಪದಾರ್ಥಗಳನ್ನು ಉಪಯೋಗಿಸ್ಕೊಂಡಿದ್ದೀನಿ, ಹಾಗೆ ಯಾವ್ಯಾವ ಪದಾರ್ಥಗಳನ್ನು ಉಪಯೋಗಿಸಿದ್ದೀನಿ, ಮತ್ತು ಅದನ್ನು ಯಾರು ಬಳಸ್ಬೋದು, ಮತ್ತು ಅದನ್ನು ಬಳಸೋದ್ರಿಂದ ಆಗುವ ಲಾಭಗಳೇನು ಅನ್ನೋದನ್ನು ಸಂಕ್ಷಿಪ್ತವಾಗಿ ಹೇಳ್ತಾ ಇದ್ದೀನಿ. ಸೊ ಈ ಒಂದು ಮೊದಲನೇದಾಗಿ ನಾನು ಟೋಟಲ್ ಆಗಿ ಇಪ್ಪತ್ನಾಲ್ಕು ಪದಾರ್ಥಗಳನ್ನು ಉಪಯೋಗಿಸಿದ್ದೀನಿ. ಅವು ಯಾವುವು ಎಂದರೆ ಜೀರಿಗೆ, ಅಜ್ವೈನ, ಸೋಂಪು, ಕಲೋಂಜಿ, ಹಿಪ್ಲಿ, ಕಹಿ ಜೀರಿಗೆ, ಮೆಂತೆಕಾಳು, ಮೆಣಸು, ಲವಂಗ, ಚಕ್ಕೆ, ಶುಂಠಿ, ಹುಣಸೆ ಬೀಜ. ಆಪ್ಷನಲ್ ಹುಣಸೆ ಬೀಜನ ಆಪ್ಷನಲ್ ಆಗಿ ಇಟ್ಕೊಂಡಿದ್ದೀನಿ, ಯಾಕಂದರೆ ಕೆಲವೊಂದಿಷ್ಟು ಸಮಯದಲ್ಲಿ ಅವು ಸಿಕ್ಕರೆ ಅದನ್ನು ಯೂಸ್ ಮಾಡ್ತೀನಿ ನಾನು. ಸೊ ನೆಕ್ಸ್ಟ್ ಏನಂತಂದರೆ ಹವೀಜ, ಅಮಲಕ್ಕಿ, ಹರಿತಕ್ಕಿ, ವಿಭಿತಕ್ಕಿ, ಅಶ್ವಗಂಧ, ಶತಾವರಿ, ಜ್ಯೇಷ್ಠಮಧು, ಅಗಸೆ ಬೀಜ, ನುಗ್ಗೆ ಸೊಪ್ಪು, ಕರ್ಬೇವಿನ ಸೊಪ್ಪು, ಬೇವಿನ ಸೊಪ್ಪು, ಪೇರಳೆ ಎಲೆ, ಇವಿಷ್ಟನ್ನು ಉಪಯೋಗಿಸ್ಕೊಂಡ್ಬಿಟ್ಟು ಈ ಒಂದು ಚೂರ್ಣನ ತಯಾರಿಸಿದ್ದೀನಿ. ನಂತರ ಇದನ್ನು ನಾವು ಯಾರು ಬೇಕಾದರೂ ಉಪಯೋಗಿಸ್ಕೋಬೋದು. ಅಂದರೆ ಸರ್ವೇ ಸಾಮಾನ್ಯವಾಗಿ ಇವಾಗ ಅಲರ್ಜಿ ಇರುತ್ತೆ ಕೆಲವೊಬ್ಬರಿಗೆ, ಬಿ ಪಿ ಇರುತ್ತೆ, ಶುಗರ್ ಇರುತ್ತೆ, ಥೈರಾಯ್ಡ್ ಮುಂತಾದ ಸಮಸ್ಯೆ ಇದ್ದವರು ಸಹ ಇದನ್ನು ಬಳಸಿದಲ್ಲಿ ಅವರ ಆರೋಗ್ಯದಲ್ಲಿ ಒಂದು ಚೇತರಿಕೆಯನ್ನು ಕಾಣಿಸುತ್ತೆ. ಮತ್ತು ಈ ಒಂದು ಚೂರ್ಣವನ್ನು ಬಳಸೋದ್ರಿಂದ ನಮಗೆ ಏನೇನು ಲಾಭ ಸಿಗುತ್ತೆ ಅಂತಂದರೆ, ಇದು ಜೀರ್ಣಕ್ರಿಯೆಗೆ ಅನುಕೂಲ ಆಗುತ್ತೆ, ಹೊಟ್ಟೆ ಉಬ್ಬರ ಮತ್ತು ಗ್ಯಾಸ್ ಇದರಿಂದ ಏನಾಗುತ್ತೆ ನಿವಾರಣೆ ಆಗುತ್ತೆ. ಇದು ನಮ್ಮ ದೇಹದಲ್ಲಿ ನಾವು ದಿನ ಬೆಳಗ್ಗೆ ಬಿಸಿನೀರಿನಲ್ಲಿ ಇದನ್ನು ಒಂದು ಸ್ಪೂನನ್ನು ಹಾಕಿಬಿಟ್ಟು ತೊಗೊಳೋದ್ರಿಂದ ಏನಾಗುತ್ತೆ, ನಮ್ಮ ದೇಹದಲ್ಲಿರ್ತಕ್ಕಂತಹ ಟಾಕ್ಸಿನ್ಸನ್ನು ಹೊರ ಹಾಕುತ್ತೆ ಮತ್ತು ಮೆಟಬಾಲಿಸಮನ್ನು ಇಂಪ್ರೂವ್ ಮಾಡುತ್ತೆ. ಹಾಗಾಗಿ ದಿನವಿಡೀ ನಾವು ಚೈತನ್ಯದಿಂದ ಇರುತ್ತೇವೆ. ವೇಟ್ ಮ್ಯಾನೇಜ್ಮೆಂಟ್ಗೂ ಸಹ ಇದು ಈ ಒಂದು ಚೂರ್ಣ ಹೆಲ್ಪ್ ಮಾಡುತ್ತೆ. ಇಮ್ಯುನಿಟಿ ಬೂಸ್ಟ್ ಆಗಿ ಇದು ಕೆಲಸ ಮಾಡುತ್ತೆ, ಸ್ಟ್ರೆಸ್ ರಿಲೀಫ್ ಆಗುತ್ತೆ. ಈಗಿನ ಒಂದು ನಮ್ಮದು ಜಂಜಾಟದ ಜೀವನ ಶೈಲಿ ಹಾಗೂ ಹೈಬ್ರಿಡ್ ಆಹಾರ ಸೇವನೆಯಿಂದಾಗಿ ಆರೋಗ್ಯದ ಏರುಪೇರುಗಳನ್ನು ನಿಯಂತ್ರಿಸಲು ನಿಯಂತ್ರಿಸುವಲ್ಲಿ ಎಲ್ಲರೂ ಇದನ್ನು ಸೇವನೆ ಮಾಡಬಹುದು, ಉತ್ತಮ ಮತ್ತು ಸುಲಭವಾಗಿ ಸೇವನೆ ಕೂಡ ಮಾಡ್ಬೋದು. ಯಾಕಂದರೆ ಇದನ್ನು ದಿನ ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ಒಂದು ಸ್ಪೂನನ್ನು ಬಿಸಿನೀರಿನಲ್ಲಿ ತೊಗೊಂಡ್ಬಿಟ್ರೆ ಅದು ತುಂಬ ನಮಗೆ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ಸ್ ಇರುವುದಿಲ್ಲ. ಇದರಲ್ಲಿ ಯಾವುದೇ ಕಲರ್ಸು ಮತ್ತು ಪ್ರಿಸರ್ವೇಟಿವ್ಸನ್ನು ನಾನು ಆ್ಯಡ್ ಮಾಡಿಲ್ಲ. ಅದಕ್ಕಾಗಿ ಎಲ್ಲರೂ ಈ ಚೂರ್ಣವನ್ನು ಬಳಸಬಹುದು. ಇವಾಗಲೇ ಕೆಲವೊಂದಿಷ್ಟು ಜನ ಇಲ್ಲೇ ಮಸ್ಕಿಯಲ್ಲೇ ಕೆಲವೊಂದಿಷ್ಟು ಜನ ತೊಗೊಂಡ್ಬಿಟ್ಟು ಅದನ್ನು ಪಾಸಿಟಿವ್ ರಿಸಲ್ಟನ್ನು ನನ್ನ ಮುಂದೆ ಹೇಳಿದ್ದಾರೆ. ಸೊ ಹೆಚ್ಚಿನ ಮಾಹಿತಿಗಾಗಿ ನೀವು ನಮ್ಮನ್ನು ಸಂಪರ್ಸ್ ಸಂಪರ್ಕಿಸಬಹುದು. ಈ ವೇದಿಕೆ ಮೇಲೆ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟ ಎಲ್ಲ ಗಣ್ಯರಿಗೂ ಹೃದಯಪೂರ್ವಕ ಧನ್ಯವಾದಗಳು ಹಾಗೂ ನಮ್ಮ ಸಮಾಜದ ಬಂಧುಗಳಿಗೂ ಕೂಡ ಎಲ್ರಿಗೂ ನಮಸ್ಕಾರಗಳು.